ಮಾನ್ಯ ಅಧ್ಯಕ್ಷರು ಈ ಕಾರ್ಡನ್ನು ತಗೊಂಡು ಬಂದು ಕೊಟ್ರು. ಬಹಳ ಖುಷಿ ಆಯ್ತು. ನಾನು ಅಧ್ಯಕ್ಷರಿಗೆ ಹೇಳಿದೆ, ಬಹಳ ಧೈರ್ಯ ಮಾಡಿದಿರಿ, ಈ ಕಾರ್ಡನ್ನು ಪ್ರಿಂಟ್ ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ. ನಾನು ಇಲ್ಲಿ ಬಂದು ನೋಡಿದೆ, ವೇದಿಕೆ ಮೇಲೆ ಬಂದು ನೋಡಿದ್ರೆ ಮತ್ತೆ ಯಾರ ಮಾತಿಯೋ ತಲೆ ಬಾಗಿದಾರೋ ಗೊತ್ತಿಲ್ಲ, ಈ ಕಾರ್ಯಕ್ರಮದ ಆಯೋಜಕರು ಅಧ್ಯಕ್ಷರು ಅಲ್ಲಿ ನಮ್ಮ ಆದಿ ಜಗದ್ಗುರು ರೇಣುಕಾಚಾರ್ಯರ ಫೋಟೋ ಹಾಕಿಲ್ಲ. ನಾನು ಒಂದು ಮಾತು ಹೇಳ್ತೀನಿ, ಅಪ್ಪರೇ ತಪ್ಪು ತಿಳ್ಕೋಬೇಡ. ವೀರಶೈವ ಲಿಂಗಾಯತ ಎರಡು ಒಂದೇ. ವೀರಶೈವ ಬೇರೆ ಅಲ್ಲ, ಲಿಂಗಾಯತ ಬೇರೆ ಅಲ್ಲ. ಈಗಾಗಲೇ ನಾವು ಒಡೆದು ಒಡೆದು ರಾಜಕಾರಣಕ್ಕಾಗಿ ನಾವು ಹಾಳು ಮಾಡಿಬಿಟ್ಟಿವಿ ಸಮಾಜ. ಅಪ್ಪರ್ ತಾವು ಕೇಳ್ಬೇಕು, ಸಮಾಜ ಒಡೆದು ಒಡೆದು ಹಾಳು ಮಾಡಿಬಿಟ್ಟಿವಿ. ಎದಕ್ಕ? ನಮ್ಮ ರಾಜಕಾರಣಕ್ಕ. ವೀರಶೈವ ಲಿಂಗಾಯತರು ಆದಿ ಅನಾದಿ ಕಾಲದಿಂದ ಬಂದಂತವ್ರು, ಸಾವಿರಾರು ವರ್ಷಗಳ ಇತಿಹಾಸ ಇದೆ ನಮ್ದು. ಧರ್ಮ ಅಂತ ಹೇಳಿದ್ರೆ ನಿಂತ ನೀರಾಗಬಾರ್ದು, ಹರಿಯುವ ನದಿ ಆಗಬೇಕು ಅಂತೇಳಿ ಈ ವೀರಶೈವ ಲಿಂಗಾಯತ ಧರ್ಮವನ್ನ ಅಣ್ಣ ಬಸವಣ್ಣನವರು ಅದನ್ನ ಕ್ರಾಂತಿ ಮಾಡೋ ಮುಖಾಂತರ ಹಲವಾರು ಬದಲಾವಣೆಗಳನ್ನು ತಂದರು. ಅದಕ್ಕೆ ನಾವು ಕ್ರಾಂತಿ ಪುರುಷ ಬಸವಣ್ಣ ಅಂತ ಕರಿತೀವಿ. ಆದ್ರೆ ನಾವು ಇವತ್ತೇನ್ ಮಾಡಕ್ ಹೊರಟಿದ್ದೇವೆ? ವೀರಶೈವ ಮಹಾಸಭಾದ ಅಧ್ಯಕ್ಷರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಶಾಮನೂರು ಶಿವಶಂಕರಪ್ಪನವರು ಚರ್ಚೆ ಮಾಡಬೇಕಣ್ಣ. ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲಿಯೂ ಬಸವಣ್ಣನ ಫೋಟೋ ಹಾಕೋಬೇಕು. ಬಸವಣ್ಣನ ಜಯಂತಿಯಲ್ಲಿ ಆದಿ ಜಗದ್ಗುರುಗಳ ಫೋಟೋ ಹಾಕೋಬೇಕು. ಅವರೆರಡು ನಮ್ಮ ಸಮಾಜದ ಕಣ್ಣು. ಒಂದು ಕಣ್ಣನ್ನು ಕಿತ್ತಿ ನೀವು ಕೆಲಸ ಮಾಡಕ್ ಹೋದ್ರೆ ಸಮಾಜ ಕಟ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಡೋಂಗಿತನ ಮಾಡೋರು ಬಹಳ ಜನ ಇದ್ದಾರೆ. ಬಸವಣ್ಣನ ಮಾತಾಡ್ತಾರ. ಬಸವಣ್ಣನ ವಚನವನ್ನ ನಾನು ಒಂದ್ಸರಿ ಹೇಳ್ತೀನಿ ಕೇಳ್ರಿ. ಇದಿರು ಅಳಿಯಲು ಬೇಡ, ಅನ್ಯರನ್ನ ಅಸಹ್ಯ ಪಡಬೇಡ. ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ ಧರ್ಮದ ಬಗ್ಗೆ ಒಳ್ಳೇದನ್ನ ಹೇಳ್ರಿ, ಆದ್ರೆ ಸನಾತನ ಧರ್ಮಕ್ಕೆ ಬೈಯೋ ಅಧಿಕಾರ ಯಾರು ಕೊಟ್ಟಿದಾರ್ರಿ? ಸನಾತನ ಧರ್ಮದ ರೆಂಬೆ ಕೊಂಬೆಗಳಾಗಿ ನಾವಿದ್ದೇವೆ. ಇವತ್ತು ಅದನ್ನು ಮುಣುಗ್ಸೋದು ಕೊಂಡ್ರೆ ನಾವು ಒಪ್ಪೋದಿಲ್ಲ. ಸನಾತನ ಧರ್ಮ ಉಳಿದ್ರೆ ಇವತ್ತು ಈ ದೇಶ ಉಳಿಲಿಕ್ಕೆ ಸಾಧ್ಯ ಇದೆ. ವೀರಶೈವ ಲಿಂಗಾಯತ ಧರ್ಮ ಮಾಡ್ರಿ, ನಾವು ಬೆಂಬಲ ಇದೆ. ವೀರಶೈವ ಲಿಂಗಾಯತ ಧರ್ಮ ಮಾಡ್ಲಿಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಆದ್ರೆ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನೋದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ನೀವೆಲ್ಲ ಏನ್ ಮಾಡ್ತೀರಿ? ಬಸವಣ್ಣನ ಮಾತಾಡೋರು ನಿಮ್ ಮನೆ ನಿಮ್ ಹೆಂಡತಿದವ್ರಿಗೆ ಹೋಗಿ ಕೇಳ್ರಿ, ಬಸವಣ್ಣನ ತತ್ವ ಅವರೇ ಲಿಂಗ ಪೂಜೆ ಮಾಡೋರು. ಈಗ ಏನ್ ಬಿಡ್ಲಕ್ಕಾಗ್ತದ? ನೀವು ಬಸವಣ್ಣನ ತತ್ವಗಳು ಆಚರಣೆಗೆ ತಗೊಂಡ್ ಬರ್ರಿ, ಸಮಾಜ ನಿರ್ಮಾಣ ಮಾಡ್ರಿ, ಎಲ್ಲರಿಗೆ ಮನುಷ್ಯರಂತ ಕಾಣ್ರಿ, ಮೃಗಗಳಂತ ಕಾಣಬೇಡ್ರಿ ಅಂತ ಹೇಳಿದ್ರು. ಜಾತಿಗಳನ್ನ ಅಡ್ಡ ತರಬೇಡ್ರಿ ಅಂದ್ರು. ಆದ್ರೆ ಬಸವಣ್ಣನ ವಚನಗಳನ್ನೇ ತಪ್ಪಾಗಿ ತಿಳಿದುಕೊಂಡ ಆಧುನಿಕ ಬಸವ ಅಭಿಮಾನಿಗಳೇ ಬಸವಣ್ಣನನ್ನ ಕೋಟ್ಯಾಂತರ ಜನರಿಂದ ದೂರ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ದೊಂದು ಧಿಕ್ಕಾರ ಇದೆ. ಬಸವಣ್ಣ ಇಡೀ ಜಗತ್ತಿನ ಜಗದ್ಗುರು, ಎಲ್ಲ ಧರ್ಮ ಜಾತಿಗಳ ಜಗದ್ಗುರು ಅವನು. ಲಿಂಗಾಯತರಿಗೆ ಮಾತ್ರ ಅಲ್ಲ ಜಗದ್ಗುರು. ಹಿಂಗ್ ಮಾಡಿ ಮಾಡಿ ಬಸವಣ್ಣ ಬರೀ ಲಿಂಗಾಯತರಿಗೆ ಜಗದ್ಗುರು ಆಗ್ಲಕತ್ತನ್. ನಮಗೆ ಪಂಚಾಚಾರ್ಯರು ಬೇಕು, ಬಸವಾಭಿಮಾನಿಗಳು ಬೇಕು. ಇಲ್ಲ ಈ ರೀತಿ ಮಾಡೋದ್ರಿಂದ, ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯೋದ್ರಿಂದಾಗಿ ಇವತ್ತು ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ, ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಮುಸಲ್ಮಾನರು ಬಹುಸಂಖ್ಯಾತರು ಅಂತ ಹೇಳಿದ್ದಾರೆ. ಹಂಗಿದ್ರೆ ಅವರಿಗೆ ಅಲ್ಪಸಂಖ್ಯಾತ ಸ್ಟೇಟಸ್ ಯಾಕೆ? ನಾನು ಕರ್ನಾಟಕ ಸರ್ಕಾರಕ್ಕೆ ಕೇಳ್ತೇನೆ, ಯಾರು ಈ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ ಅವ್ರಿಗೆ ಯಾಕೆ ಅಲ್ಪಸಂಖ್ಯಾತರು? ಒಡೆದು ಒಡೆದು ಲಿಂಗಾಯತರೇ ಇಲ್ಲ ಕರ್ನಾಟಕದಲ್ಲಿ 5ನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಎಚ್ಚೆತ್ತುಕೊಳ್ಬೇಕಾಗಿದೆ ಈ ಸಮಾಜ. ಬರೀ ಬಸವಣ್ಣಂದು ಕಾರು ಮೆರವಣಿಗೆ ಮಾಡಿದ್ರೆ ಆಗೋದಿಲ್ಲ. ಈ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆ ಇರೋದು ವೀರಶೈವ ಲಿಂಗಾಯತ ಸಮಾಜ ಅನ್ನೋದನ್ನು ಯಾರು ಕೂಡ ಮರಿಬಾರ್ದು. ಒಳ ಪಂಗಡಗಳು ಇವತ್ತು ಈಗ ಜಾತಿ ಗಣತಿ ಪ್ರಾರಂಭ ಆಗೋದಿದೆ. ಎಲ್ಲ ಒಳ ಪಂಗಡಗಳು ಏನೇ ಬರ್ಸಿದ್ರು ಕೂಡ ಅದು ವೀರಶೈವ ಲಿಂಗಾಯತ ಸಮಾಜನೇ ಅಂತೇಳಿ ಪರಿಗಣಿಸಬೇಕು ಅನ್ನೋಂಥದ್ದು ನಮ್ಮ ಹಕ್ಕೊತ್ತಾಯ ಇದೆ. ಅದು ಹೂಗಾರ ಇರ್ಬೋದು, ಸಮಗಾರ ಇರ್ಬೋದು. ಜಗದ್ಗುರು ರೇಣುಕಾಚಾರ್ಯರಿಗೆ ವಿರೋಧ, ಸನಾತನ ಧರ್ಮಕ್ಕೆ ವಿರೋಧ, ಇದು ನಾವು ಒಪ್ಪೋದಿಲ್ಲ. ನಿಮ್ಮ ಧರ್ಮವನ್ನು ಬೆಳೆಸ್ರಿ, ನಾವು ನಮ್ಮ ತಯಾರಿದ್ದೀವಿ. ವೀರಶೈವ ಲಿಂಗಾಯತ ಧರ್ಮವನ್ನು ಕಟ್ಟೋಣ. ಈ ಇಡೀ ಜಗತ್ತಿಗೆ ವಿಶ್ವಗುರು ಬಸವಣ್ಣ ಅನ್ನೋದನ್ನು ನಾವೆಲ್ಲರೂ ಕೂಡ ಮತ್ತೊಮ್ಮೆ ಸಾಬೀತು ಮಾಡಬೇಕಾಗಿದೆ. ಇಲ್ಲಿರುವಂಥ ವೀರಶೈವ ಲಿಂಗಾಯತ ಬಂಧುಗಳಿಗೆ ವಿನಂತಿ ಮಾಡ್ತೇನೆ, ನೀವು ಒಗ್ಗಟ್ಟಾಗಿರಿ, ಒಂದಾಗಿರಿ, ನಿಮ್ಮ ಜೊತೆಗೆ ನಾವಿದ್ದೇವೆ ಅಂತಕ್ಕಂಥ.